ಮೀಡಿಯಾದವ್ರಿಗೆ ಕರುಣೆ ಇದಲ್ಲಪ್ಪ. ಎಚ್ ರಂಗನಾಥ್, ಎಚ್ ರಂಗನಾಥ್, ಯಾರ್ಯಾರಿಗೆ ಮಾತಾಡ್ತಿ ಮಾರಾಯ? ನಮ್ಮ ರೈತರ ಬಗ್ಗೆ ಮಾತಾಡಪ್ಪ ಮಾರಾಯ. ಒಂದು ದಿವಸ ಟಿವಿ ಒಳಗೆ ಕಾರ್ಯಕ್ರಮ ನೋಡಿಲ್ಲ. ನೋಡ್ರಿ, ನಾವು ನೌಕರಸ್ಥರು ಬರೀ 1ನೇ ತಾರೀಕಿಗೆ ಸಂಬಳ ಆಗಿಲ್ಲ ಅಂದ್ರೆ ಬಡದಾಡ್ತಾವ, ಪಗಾರ ಆಗಿಲ್ಲ ಅಂದ್ರೆ 30 ದಿವಸಕ್ಕೆ ಹೆಂಗ್ ಮಾಡ್ಬೇಕು, ಖರ್ಚ ನಡೆಯಲ್ಲ ಅಂತೇಳಿ. ಅವ್ರಿಗೆ ಎಲ್ಲ ತಿಂಗಳಿಗೆ ಪಗಾರ ಆಗ್ತದ್ರಿ? ಬೀಜ ಬಿತ್ತಿ, ಸಾಲ ಮಾಡಿ, ಗೊಬ್ಬರ ಹಾಕಿ 365 ದಿವ್ಸ ಕಾಯ್ದ ಮೇಲೆ ಬಿ ಬರ್ತದಿಲ್ಲ, ಗ್ಯಾರಂಟಿ ಇಲ್ಲ. ಅದಕ್ಕೆ ಕೈ ಜೋಡ್ಸಿ ಕೇಳ್ತೀನಿ, ಇದಕ್ಕೆ ನ್ಯಾಯ ಕೊಡ್ಸ್ಬೇಕು. DC madam ಅವ್ರು ಹಿಂದ್ ಬೆನ್ನತ್ ಮಾಡ್ರಿ. ನಾವು DC madam ಅವ್ರು ಇಲ್ಲಿ ಬರ್ಬೇಕು. ಒಬ್ಬ ಯಾವ ಹೇಳ್ತಾನೆ ಇಲ್ಲಿ ಎಲ್ಲ ನಾವ, ಏ ಮೇಡಮ್ ಅವ್ರು ಬರ್ತಾ ಇದಾರೆ, ಅವ್ರು ನಮ್ ಸಹೋದರಿಯರ, ಅವ್ರಿಗೆ ನಾವು ಗೌರವ ಮಾಡ್ತೀವಿ. ಆದ್ರೆ ಎಲ್ಲಾನು ನೀವು ಹೇಳಿದ್ ನಾವು ಕೇಳಲ್ಲ. ಜೈ ಜವಾನ್, मर रहा सीमा में जवान, मर रहा है सीमा में जवान, मर रहा है खेत में किसान।
ಜೈ ಕಿಸಾನ್.
इस दुखी दिल से।